ಹಲೋ ಗೈಸ್, ಎರಡನೇ ಟೆಸ್ಟ್ ಪಂದ್ಯಕ್ಕೂ ಮುನ್ನ ಟೀಮ್ ಇಂಡಿಯಾಗೆ ದೊಡ್ಡ ಆಘಾತ, ಸ್ಟಾರ್ ಆಟಗಾರ ತಂಡದಿಂದ ಹೊರಗೆ. ನೋಡ್ಬೋದು, ಅಂದರೆ ಫಸ್ಟ್ ಟೆಸ್ಟ್ ನಾವು ಆಲ್ರೆಡಿ ಈಗ ಸೋತ್ವಿ. ಟೀಮ್ ಇಂಡಿಯಾ ಎರಡನೇ ಟೆಸ್ಟ್ ಆಡೋಕ್ಕೆ ಈಗ ಸೌತ್ ಆಫ್ರಿಕಾ ನೆಲದಲ್ಲಿ ಕೇಪ್ಟೌನ್ಗೆ ಹೋಗ್ತಾ ಇದೆ. ಈ ಒಂದು ಕೇಪ್ಟೌನ್ಗೆ ಹೋಗುವ ಮುನ್ನ ಟೀಮ್ ಇಂಡಿಯಾಗೆ ದೊಡ್ಡ ಆಘಾತ ಆಗಿದೆ. ಅಂದರೆ ಸ್ಟಾರ್ ಆಟಗಾರ ಈಗ ತಂಡದಿಂದ ಹೊರಹೋಗಿದ್ದಾರೆ. ಅಂದರೆ ಆ ಒಂದು ಸ್ಟಾರ್ ಆಟಗಾರ ಯಾರಪ್ಪ ಅಂತಂದರೆ ನೋಡ್ಬೋದು, ಮೊದಲ ಟೆಸ್ಟ್ನಲ್ಲಿ ಈ ಒಂದು ಆಟಗಾರ ಆಡಿರಲಿಲ್ಲ. ಅಂದರೆ ಬೆಂಕಿ ಬೌಲಿಂಗ್ ಅಂತ ಹೇಳ್ಬೋದು. ಇನ್ನು ಟೀಮ್ ಇಂಡಿಯಾಗೆ ಈ ಒಂದು ಸ್ಟಾರ್ ಆಟಗಾರ ಈಗ ಹೊರಹೋಗಿದ್ದಾರೆ. ಯಾರಪ್ಪ ಅಂತಂದರೆ ನಮ್ಮ ನಿಮ್ಮ ನೆಚ್ಚಿನ ಆಟಗಾರ, ಡೇಂಜರಸ್ ಬಾಲರ್ ಆದ Mohammada shami ಅಂತ ಹೇಳ್ಬೋದು. ಇನ್ನು ಬೂಮ್ರಾಗೆ ಯಾರು ಸಪೋರ್ಟ್ ಆಗ್ತಾರೆ ಅಂತ ಕೇಳಿದ್ರೆ ಈ ಟೆಸ್ಟ್ನಲ್ಲಿ ಶಮಿ ಅಂತ ಹೇಳ್ಬೋದಿತ್ತು. ಬಟ್ ಇವಾಗ ಶಮಿ ಅವರೇನಪ್ಪ ಅಂದರೆ ಚೇತರಿಸ್ಕೊಳ್ಳಿಲ್ಲ. ಅಂದರೆ ಮೊದಲ ಟೆಸ್ಟ್ ಬಳಿಕ ಇವರು ಟೀಮ್ ಇಂಡಿಯಾಗೆ ಬರ್ತಾರೆ ಅಂತ ಕೂಡ ಮಾಹಿತಿ ಬಂದಿತ್ತು. ಅಂದರೆ ಈಗ Mohammada shami ಅವರು ರಿಕವರಿ ಆಗದ ಕಾರಣ ಇದೀಗ ಟೂರ್ನಿಯಿಂದ ರೂಲ್ಡ್ ಔಟ್ ಆಗಿದ್ದಾರೆ. ಹೀಗಾಗಿ ಅವರ ಒಂದು ಜಾಗಕ್ಕೆ ಕೂಡ ಸ್ಟಾರ್ ಆಟಗಾರ ಈಗ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಸ್ಟಾರ್ ಆಟಗಾರ Mohammada shami ಅವರು ನಮ್ಮ ಟೀಮ್ ಇಂಡಿಯಾದ ಪ್ರಮುಖ ಬಾಲಿಂಗ್ ಅಸ್ತ್ರ ಅಂತ ಹೇಳ್ಬೋದು. ಅಂದರೆ ನಾವು ಬೂಮ್ರಾ ಆದ ನಂತರ ಟೀಮ್ ಇಂಡಿಯಾಗೆ Mohammada shami ಅವರು ನೆನಪಾಗ್ತಾರೆ. ಬಟ್ ಇವರು ರಿಕವರಿ ಆಗ್ತಾರೆ ಅಂತ ಎಲ್ಲ ಕಡೆ ಸುದ್ದಿ ಬಂದಿತ್ತು. ಅಂದರೆ ಇದೀಗ ಬಂದ ಬ್ರೇಕಿಂಗ್ ನ್ಯೂಸ್ ಪ್ರಕಾರ Mohammada shami ಅವರು ಸೆಕೆಂಡ್ ಟೆಸ್ಟ್ಗೆ ಕೂಡ ರೂಲ್ಡ್ ಔಟ್ ಆಗಿದ್ದಾರೆ. ಹೀಗಾಗಿ ಈ ಒಂದು ಆಟಗಾರ ಈಗ ನಮ್ಮ ತಂಡಕ್ಕೆ ಇಲ್ಲದೇ ಇರೋದು ಅಂದರೆ ದುಃಖದ ವಿಷಯ ಅಂತಲೇ ಹೇಳ್ಬೋದಾಗಿದೆ. ನಿಮಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.